ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಇವರು ಕಮರ್ಷಿಯಲ್ ವಾಣಿಜ್ಯ ಮಳಿಗೆಗಳನ್ನ ಕಟ್ಕೊಂಡು ಬ್ಯಾಂಕ್ಗಳಿಗೆ ಬೇರೆ ಬೇರೆ ಮಳಿಗೆಗಳು ಕೊಟ್ಟು ಆ ಬರ್ತಕ್ಕಂಥ ಬಾಡಿಗೆ ಹಣವನ್ನ ತಿಂತಾ ಇದ್ದಾರೆ ತಿಂತಾ ಇದ್ದಾರೆ. ಹುಲ್ಲುಬನ್ನಿ ಖರಾಬ್ ಜಮೀನನ್ನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ಇದು. ನಾನು ಅನೇಕ ಸಂದರ್ಭಗಳು ಹೇಳಿದ್ದೀನಿ ಹೇಳಿದ್ದೀನಿ ಭೂಗಳ್ಳರು ಬಹುಶಃ ಈ ಸರ್ಕಾರದಲ್ಲಿ ಭೂಗಳ್ಳರಿಗೆ ಹೆಚ್ಚು ಅವಕಾಶ ಕೊಡ್ತಾ ಇದ್ದಾರೆ. ಇದು ಒಂದು ಎರಡು ರೂಪಾಯಿ ಅಲ್ಲ, ಐನೂರು ಕೋಟಿ ರೂಪಾಯಿ ಐನೂರು ಕೋಟಿ ರೂಪಾಯಿ ಸರ್ಕಾರಿ ಆಸ್ತಿಗಳನ್ನ ಇವತ್ತು ಅವ್ರ ಮನೆ ಇರ್ತಕ್ಕಂಥ ಸರ್ಕಾರಿ ಬೀಕರಾಬ್ ರೀ, ಅವ್ರ ಮನೆ ಇರ್ತಕ್ಕಂಥದ್ದು ಸರ್ಕಾರಿ ಬೀಕರಾಬು. ಇವತ್ತು ವಾಣಿಜ್ಯ ಮಳಿಗೆಗಳು ಕಟ್ಟಿರ್ತಕ್ಕಂಥದ್ದು. ಇಲ್ಲಿ ಈಗ ನಮ್ಮ ನಾನು ಶಾಸಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪರ್ಮಿಷನ್ ಕೊಟ್ಟಿದ್ವಿ, ಬಿ ಒ ಡಿ ಇವರು ಡಿ ಡಿ ಪಿ ಪರ್ಮಿಷನ್ ಕೊಟ್ಟಿದ್ರು. ಪರ್ಮಿಷನ್ ತಗೊಂಡು ಲಿಯೋ ಕ್ಲಬ್ ಅನ್ನಂಥವರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥದ್ದು. ಇದು M C Sudhakar J K Krishnareddy ಪ್ರತಿಷ್ಠೆ ಅಲ್ಲ. ನಾನು ಶಾಸಕನ ಆದಾಗ್ಲಿಂದ ಕೂಡ ಹೇಳ್ತಾ ಇದ್ದೇನೆ, ಮುನ್ನೂರು ಕೋಟಿ ರೂಪಾಯಿ ಇವತ್ತು ಅದು ಐನೂರು ಕೋಟಿ ರೂಪಾಯಿ ಹೊರತು ಇವರು ಇವರ ಅವ್ರ ತಾತ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ, ಅವ್ರ ಅಪ್ಪ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ, ಸುಧಾಕರ್ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ. ಸರ್ಕಾರಿ ಆಸ್ತಿ ರೀ. ಇವತ್ತು ಪಾಣಿಗಳಲ್ಲಿ ಈ ಜಿಲ್ಲಾಧಿಕಾರಿಗಳು, ಒಬ್ಬ ಮೂರ್ಖ ಜಿಲ್ಲಾಧಿಕಾರಿ, ಆ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಪತ್ರವನ್ನ ಕೊಟ್ಟಿದ್ದೀವಿ. ಅವ್ರ ಮುಂದೆ ಕೇಸ್ಗಳಿದಾವೆ, ಈ ಜಮೀನುಗಳದೆಲ್ಲ ಸರ್ಕಾರಿ ಜಾಗಗಳದ್ದು ಕೇಸ್ಗಳು ಹಾಕೊಂಡಿದ್ದಾರೆ. ಇವತ್ತು ಈ ಜಮೀನ್ಗೆ ಅಡ್ವರ್ಸ್ ಪೊಸಿಷನ್ಗೆ ಹಾಕೊಂಡಿದ್ದಾರೆ. ಈ ಕೇಸ್ಗಳೆಲ್ಲ ಇರೋದ್ರಿಂದ ನೀವು ಅವ್ರ ಉಸ್ತುವಾರಿ ಸಚಿವರಾಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಆಗೋದಿಲ್ಲ, ಸಹಜವಾಗಿ ನಿಮಗೆ ಒತ್ತಡ ಇರುತ್ತೆ. ನೀವು ಯಾವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವರ್ಗ ವರ್ಗ ಮಾಡಿ ಅಥವಾ ಕೋಲಾರ ಜಿಲ್ಲೆಗೆ ವರ್ಗ ಮಾಡಿ ಅಂತ ನಾವು ಪತ್ರ ಕೊಟ್ರೆ ನಮ್ಮ ಪತ್ರ ಡಿಸ್ಮಿಸ್ ಮಾಡ್ತಾರೆ. ನಾನು ಹೇಳಿದೆ ಹಿಂದೆನೆ, ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಜೊತೆಯಲ್ಲಿ. ನೀವು ಇಲ್ಲಿಂದ ಹೋದ್ಮೇಲೆ ಆ ಲಂಡನ್ನಲ್ಲಿ ಆ ಹಿಂದಿನ ಪ್ರಧಾನಮಂತ್ರಿಗಳು ಅವ್ರದ್ದು ಸ್ಟ್ಯಾಚ್ಯೂ ಇಟ್ಟಿದ್ರು, ನೀವು ಹೋದ್ಮೇಲೆ ಸ್ಟ್ಯಾಚ್ಯೂ ಇಟ್ಬಿಟ್ಟು ನಿಮಗೆ ನೀಟಾಗಿ ಎಲ್ಲ ಬರಿತೀವಿ, ಬಂದು ನೋಡಿದವರೆಲ್ಲ ನೋಡಬೇಕು ಎಂಥ ಭೂಗಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಪ್ರತಿಷ್ಠೆ ಅವ್ರದ್ದು ನಮ್ದಲ್ಲ. ಸರ್ಕಾರಿ ಜಾಗಗಳಲ್ಲಿ ಇವತ್ತು ಆ ಏನು ಲಿಯೋ ಕ್ಲಬ್ ಅನ್ನುವಂಥವ್ರು ನಾವು ಪರ್ಮಿಷನ್ ತಗೊಂಡಿದ್ವಿ, ಅಂಬೇಡ್ಕರ್ ಪುತ್ಥಳಿಯನ್ನ ಅಲ್ಲಿ ಇಟ್ಟಿದ್ದಾರೆ. ಅದು ಕೊಳಕಬಟ್ಟೆ ಜಿಲ್ಲಾಡಳಿತ ಕೊಳಕ್ ಕೊಳಕಬಟ್ಟೆ ಸುತ್ತಿದೆ, ಅದನ್ನು ತೆಗೆಸಬೇಕು. ನಾವು ಅನೇಕ ಸಂದರ್ಭಗಳಲ್ಲಿ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದ್ದೇವೆ. ಐದು ನಿಮಿಷ ಕೆಲಸ, ಯಾರೂ ಬರೋದು ಬೇಡ, ನೀವು ಹೋಗಿ ಆ ಸಂಘಟನೆಗಳು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ರೆ ಬರೀ ನನ್ನ ಜೊತೆಯಲ್ಲಿ ಅಂತ ಹೇಳಿ ಕರ್ಕೊಂಡೋಗಿ ಆ ಕೊಳಕು ಬಟ್ಟೆ ತೆಗೆಸಿ ಒಂದು ಗಾರ್ಲ್ಯಾಂಡ್ ಮಾಡಿದ್ರೆ ಇವತ್ತು ತಾಲೂಕಲ್ಲ ಜಿಲ್ಲೆ, ಅದಕ್ಕೆ ಇಡೀ ಕರ್ನಾಟಕ ರಾಜ್ಯ ಜನ ಕೊಂಡಾಡ್ತಾ ಇದೆ. ಹಾಗಾಗಿ ಇವತ್ತು ನಾವು ಅವ್ರಿಗೆಲ್ಲೂ ಬಗ್ಗಲಿಲ್ಲ. ಇವತ್ತು ವಿಧಾನಸೌಧ ಚಲೋ ಹೋಗ್ತೀವಿ. ಇನ್ನೂ ಅನೇಕ ವಿಚಾರಗಳನ್ನ ಫ್ರೀಡಂ ಪಾರ್ಕಲ್ಲಿ ಮಾತನಾಡುವಂಥದ್ದನ್ನ ಮಹೇಶ್ ಅಣ್ಣವರು, ನಮ್ಮ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಚಲ ಚಲವಾದಿ ನಾರಾಯಣ ಸಾಮಣ್ಣವರು, ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ನಮ್ಮ ಆರ್ ಅಶೋಕಣ್ಣವರು ಮತ್ತು ನಿಖಿಲ್ ಅವರು, ಇನ್ನೂ ಅನೇಕರು, ವಿಜಯೇಂದ್ರಣ್ಣವರು ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಅನೇಕ ವಿಚಾರಗಳನ್ನ ಮಾತನಾಡುವುದಿದೆ. ಅಲ್ಲಿಂದ ಮತ್ತೆ ಪಾದಯಾತ್ರೆ ಮೂಲಕ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕೆಲಸವನ್ನ ಮಾಡ್ತೇವೆ.